ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಗುರಿಗಾರನಹಳ್ಳಿ ಯೋಗೇಶ್ ಅವಿರೋಧ ಆಯ್ಕೆ. ಖಾಲಿ ಇದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ. ಆಯ್ಕೆಯಾದ ನೂತನ ಉಪಾಧ್ಯಕ್ಷರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು, ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಸೇರಿ ನಿರ್ದೇಶಕರು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರಿಂದ ಅಭಿನಂದನೆ. ಮಕ್ಕಳಿಗೆ ವಿದ್ಯೆಯೊಂದಿಗೆ ಸಂಸ್ಕಾರ ಕಲಿಸುವಂತೆ ಪೋಷಕರಿಗೆ ಸೂಚಿಸಿದ ಆದಿಚುಂಚನಗಿರಿ ಮಠದ ಪೀಠಾಧಿಪತಿ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ. ತಾಲೂಕಿನ ಅಣತಿ ಗ್ರಾಮದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ ಶ್ರೀ ರುದ್ರೇಶ್ವರ ಸ್ವಾಮಿ ದೇವಾಲಯ ಮತ್ತು ಶ್ರೀ ಭದ್ರಕಾಳಿ ಶ್ರೀ ಬಸವೇಶ್ವರ ಸ್ವಾಮಿಯವರ ನೂತನ ವಿಗ್ರಹ ಪ್ರತಿಷ್ಠಾಪನೆ, ಕಲಶಾರೋಹಣೆ ನೆರವೇರಿಸಿ ಹೇಳಿಕೆ. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರದಂದು ನಡೆದ ಚುನಾವಣೆಯಲ್ಲಿ ನಿರ್ದೇಶಕರಾಗಿದ್ದ ಗುರಿಗಾರನಹಳ್ಳಿಯ ಯೋಗೇಶ್ ರವರು ಅವಿರೋಧವಾಗಿ ಆಯ್ಕೆಯಾದರು. ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಹಿಂದಿನ ಉಪಾಧ್ಯಕ್ಷರಾಗಿದ್ದ ಎಎಸ್ ಕೃಷ್ಣೇಗೌಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ಕಾರಣ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಸಹಕಾರ ಇಲಾಖೆ ಶುಕ್ರವಾರದಂದು ಚುನಾವಣೆಯನ್ನು ನಿಗದಿಗೊಳಿಸಿತ್ತು. ಉಪಾಧ್ಯಕ್ಷ ಸ್ಥಾನಕ್ಕೆ ನಿರ್ದೇಶಕ ಯೋಗೇಶನ್ನ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಗಳಾಗಿದ್ದ ಸಹಕಾರ ಇಲಾಖೆಯ ಅಭಿವೃದ್ಧಿ ಅಧಿಕಾರಿ ಬಿಕೆ ವಿಜಯೇಂದ್ರರವರು ಯೋಗೇಶ್ ರವರ ಆಯ್ಕೆಯನ್ನು ಘೋಷಿಸಿದರು. ನೂತನ ಉಪಾಧ್ಯಕ್ಷರನ್ನ ಶಾಸಕ ಸಿಎನ್ ಬಾಲಕೃಷ್ಣರವರು, ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್ ಸೇರಿದಂತೆ ಎಲ್ಲ ನಿರ್ದೇಶಕರು ಮತ್ತು ಅವರ ಅಪಾರ ಬೆಂಬಲಿಗರು, ಸ್ನೇಹಿತರು, ಹಿತೈಷಿಗಳು ಹಾರಗಳನ್ನು ಹಾಕಿ ಪೇಟ ತೊಡಿಸಿ ಅಭಿನಂದಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಮತ್ತು ಅಭಿಮಾನಿಗಳು ಪಟಾಕಿ ಸಿಡಿಸಿ, ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ನೂತನ ಉಪಾಧ್ಯಕ್ಷರಾದ ಯೋಗೇಶ್ ರವರು, ನನ್ನ ಆಯ್ಕೆಗೆ ಸಹಕರಿಸಿದ ಸಹಕಾರಿ ರತ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರಿಗೆ ವಿಶೇಷವಾದ ಕೃತಜ್ಞತೆಯೊಂದಿಗೆ ಅಧ್ಯಕ್ಷರು ಸೇರಿದಂತೆ ಎಲ್ಲ ನಿರ್ದೇಶಕರುಗಳಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿ, ಪರಿಶಿಷ್ಟರಿಗೆ ಅಧಿಕಾರ ನೀಡಬೇಕು ಎಂಬ ಸದುದ್ದೇಶದಿಂದ ತಮ್ಮನ್ನ ಪರಿಗಣಿಸಿ ವಿಶ್ವಾಸವಿಟ್ಟು ನಿರ್ದೇಶಕನಾಗಿದ್ದ ನನಗೆ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರ ವಿಶ್ವಾಸವನ್ನ ಉಳಿಸಿಕೊಳ್ಳುವ ಮೂಲಕ ಪಕ್ಷಕ್ಕೆ, ನಮ್ಮ ನಾಯಕರಿಗೆ ಕೀರ್ತಿ ತರುವ ರೀತಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ನಮ್ಮ ದಲಿತ ಸಮುದಾಯದ ಎಲ್ಲ ನಾಯಕರುಗಳು ನಮಗೆ ಸಪೋರ್ಟ್ ಮಾಡಿದ್ದೀರಾ. ಹಾಗಾಗಿ ನಮ್ಮ ಚಿರಋಣಿಗೆ ನಾನು ಆಭಾರಿಯಾಗಿರ್ತೀನಿ. ಹಾಗೆ ನಮ್ಮ ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾವು 1998ರಲ್ಲಿ ನಮ್ಮ MLA ಸಾಹೇಬ್ನ ಕಾಂಟ್ಯಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ 3 ಬಾರಿ ಅವರು ನಮ್ಮನ್ನು ಗೆಲ್ಲಿಸಿದ್ರು. ಅವರು ಇದೇ ಥರ ಮನೋಬಲ ನಮ್ಮನ್ನ ಇಟ್ಕೊಂಡಿದ್ದಾರೆ. ನಮ್ಮ 98ರಲ್ಲಿ ಅವರು ನಾನು ಒಂದು 10 ಮನೆ ನಮ್ಮ ಸಮುದಾಯದವರು ಹೊಲದತ್ರ ಹೋಗಿ ಕಟ್ಕೊಂಡಂಥ ಸಂದರ್ಭದಲ್ಲಿ ನಾವು ಸುಮಾರು ಸತಿ KB ಹತ್ರ ಹೋಗಿ ನಾವು ಕರೆಂಟಿನ ವ್ಯವಸ್ಥೆನ ಕಲ್ಪಿಸ್ಕೊಳ್ಳೋಕ್ಕೋಸ್ಕರ ಹೋದ. ಅಲ್ಲಿ ಮಾಯಪ್ಪರ್ ಅಂತ ಇದ್ದರು. ಅಂಥ ಸಂದರ್ಭದಲ್ಲಿ ಮತ್ತು AWA Bopaiah ಅಂತ ಇದ್ದರು. ಅಂಥ ಸಂದರ್ಭದಲ್ಲಿ ಒಂದು 15 ದಿವಸ 20 ದಿವಸ ನಾವು ಸುಮಾರು ಬಾರಿ ಕರೆಂಟಿನ ಕಲ್ಪಿಸ್ಕೊಳ್ಳೋಕ್ಕೋಸ್ಕರ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನಮಗೆ ಕೆಲಸಗಳಾಗದಂಥ ಸಂದರ್ಭದಲ್ಲಿ ಯಾರೋ ಬಾಲಣ್ಣರು ಇರ್ತಾರೆ, ಅವ್ರ ಹತ್ರ ಹೋಗ್ರಪ್ಪ ನಿಮ್ಮ ಕೆಲಸ ಆಗುತ್ತೆ ಅಂತ ಅಂದರು. ನಾನು ಅಂಥ ಸಂದರ್ಭದಲ್ಲಿ ಚೋಳನಹಳ್ಳಿಲಿದ್ದರು ಅಣ್ಣ. ಆ ಟೈಮಲ್ಲಿ ನಾವು ಹೋಗಿ ಸುಮ್ಮನೆ ನಾವು ಹೆಂಗೆ ಒಳಗೆ ಹೋಗೋದು ಅಂತ ಮನಸ್ಫೂರ್ತಿಯಾಗಿ ಆಚೆ ನಿಂತಿದ್ದು. ಅಂಥ ಸಂದರ್ಭದಲ್ಲಿ ಕಿಟಿಕಿಯಲ್ಲಿ ನೋಡಿ ನಮ್ಮ ಬಾಲಣ್ಣರು ನಮ್ಮನ್ನು ಕರೆದು, ನೀವು ಯಾವುದೇ ಥರದ್ದು ನಮ್ಮ ಮನೆಯಲ್ಲಿ ನಿಂತ್ಕೋಬೇಡಿ, ನೀವು ಯಾವ ಟೈಮಲ್ಲಾರು 24 ಗಂಟೆ ಟೈಮ್ ಬಂದ್ರಪ್ಪ ನಂಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಆ 98ರಲ್ಲಿ ಆಶ್ವಾಸನೆ ಕೊಟ್ಟು ಇನ್ನೂವರೆಗೂ ಆ ಅಭಿಮಾನ ನಮ್ಮಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಮತ್ತು ಇನ್ನೊಂದು ಏನು ಅಂತಂದರೆ, ಇವತ್ತಿನ ದಿನದಲ್ಲಿ ನಮ್ಮ ಸಮುದಾಯಗಳನ್ನ ಗುರುತಿಸಿ ಮೇಲ್ಮಟ್ಟ ಕೆಲಸನ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ತುಂಬ ಹೃದಯದ ಮನಸ್ಸು ಇದೆ ಅಂತಲ್ಲ, ಅದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ಬೇಕು. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಥರದ ಅಪೇಕ್ಷೆಗಳನ್ನ ಇಟ್ಕೊಳ್ದಂಗೆ ನಿಸ್ವಾರ್ಥಿಯಿಂದ ಕೆಲಸ ಮಾಡಿದರೆ ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ನಮಗೆ ಬಾಲಣ್ಣರಿಂದ ಈ ಸಿಕ್ಕಿದೆ ಅನ್ನೋದಕ್ಕೆ ಅವರ ಒಂದು ಕಾಣಿಕೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನಮಾನ ಕಾಲದಲ್ಲಿ ನನ್ನ ಗುರುತಿಸಿದಂಥ ಎಲ್ಲ ಸಮುದಾಯದವರಿಗೆ ಇದ್ರ ಬಗ್ಗೆ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭಾರತ್, ಜೈ ಹಿಂದ್.
ನೂತನ ಅಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಒಂದು ಕಾಲದಲ್ಲಿ ಜಪ್ತಿ ಮಾಡುವ ಹಂತದಲ್ಲಿದ್ದ ಟಿಎಪಿಸಿಎಂಎಸ್ ಇದೀಗ 2.5 ಕೋಟಿ ರು ನಿವ್ವಳ ಆಸ್ತಿಯನ್ನ ಹೊಂದುವ ಮೂಲಕ ಗುರುತರ ಸಾಧನೆಯನ್ನ ಮಾಡಿದೆ. ಇದಕ್ಕಾಗಿ ಹಿಂದಿನ ಎಲ್ಲ ಅಧ್ಯಕ್ಷರು ಕಾರಣರಾಗಿದ್ದಾರೆ. ನನ್ನ ಸಹೋದರರಾದ ಸಿಎನ್ ಪುಟ್ಟಸ್ವಾಮಿ ಗೌಡರವರು ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಮೇಲೆ ತಾಲೂಕಿಗೆ 1 ಕೋಟಿ ರುಗಳ ಅನುದಾನವನ್ನ ಮಾರಾಟ ಮಂಡಲದಿಂದ ಕೊಡಿಸಿದ್ದು, ಟಿಎಪಿಸಿಎಂಎಸ್ನ ಕಟ್ಟಡ ನಿರ್ಮಾಣಕ್ಕಾಗಿ 35 ಲಕ್ಷ ರುಗಳ ಅನುದಾನವನ್ನು ಒದಗಿಸಿದ್ದಾರೆ. ನೂತನ ಉಪಾಧ್ಯಕ್ಷರು, ಅಧ್ಯಕ್ಷರು ಹಾಗೂ ನಿರ್ದೇಶಕರ ಜೊತೆಗೂಡಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ತಿಳಿಸಿದರು.
ಕೂಡ ಮಾನ್ಯ ಅನಿಲ್ ಅವರು ಅಧ್ಯಕ್ಷರೇನಿದ್ದಾರೆ, ಅವ್ರ ಜೊತೆ ಉಪಾಧ್ಯಕ್ಷರಾಗಿ ಈ ಒಂದು ಸಂಘದ ಬೆಳವಣಿಗೆಗೆ ಅವರು ಕಾರ್ಯೋನ್ಮುಖರಾಗಿ ಅವರ ಕರ್ತವ್ಯವನ್ನು ನಿರ್ವಹಿಸಲಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದರೆ ಇಲ್ಲಿ ನಮ್ಮ ಗೋಪಾಲ್ ಕೃಷ್ಣ ಅವರು ನಿರ್ದೇಶಕರಾಗಿದ್ದರು. ಅವರ ಅಕಾಲಿಕ ಮರಣದಿಂದ ತೆರವಾದಂಥ ಸ್ಥಾನಕ್ಕೆ ಯೋಗೀಶ್ ಅವ್ರನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಿ ಜಗದೀಶ್ ಅವರಿಂದ ತೆರವಾದಂಥ ಜಾಗಕ್ಕೆ ಇವತ್ತು ಪರಿಶಿಷ್ಟ ಸಮಾಜದ ಒಬ್ಬ ಮುಖಂಡರಿಗೆ ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಅವಕಾಶವನ್ನು ಕಲ್ಪಿಸಿದ್ದೇವೆ. ಈ ಅಂದಳ್ಳಿ ಸ್ವಾಮಿಯವರು ಕೂಡ ಉಪಾಧ್ಯಕ್ಷರಾಗಿ ಅವಕಾಶವನ್ನು ಮಾಡಿಕೊಟ್ಟು ನಮ್ಮ ಚಿರಂಜೀವಿಗೆ ಸಹಕಾರವನ್ನು ನೀಡಿದರು. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಯೋಗೀಶ್ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. TAPCM ಎಲ್ಲ ಮುಖಂಡರುಗಳು ತಿಳಿದಿರಬೇಕು, ಎಲ್ಲ ಹಾದಿ ಬೀದಿಲಿ ದಾರಿನಲ್ಲಿ ಮಾತಾಡ್ತಾರೆ. ಬಹುಶಃ ಈಗ ನಾವು ಶಾಸಕರಾಗೋದ್ಕಿಂತ ಮೊದಲು ನಮ್ಮ ರಾಜಣ್ಣವರು, KT ಮಂಜಣ್ಣವರು, ಶಿವಣ್ಣವರೆಲ್ಲರೂ ಕೂಡ ಅಧ್ಯಕ್ಷರಾಗಿ ಸೇವೆ ಮಾಡಿದರು. ಹಿಂದೆ ಇಲ್ಲಿರ್ತಕ್ಕಂಥ ಕುರ್ಚಿ ಚೇರ್ನು ಕೂಡ ಜಪ್ತಿ ಮಾಡ್ಕೊಂಡು ಹೋಗಿದ್ರು ಕೋರ್ಟಿಂದ. ಅಂಥ ಸ್ಥಿತಿಯಲ್ಲಿತ್ತು TAPCMS. ಇವತ್ತು ಅವರೆಲ್ಲರೂ ಕೂಡ ಒಂದು ಗಣನೀಯವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದಾದ ನಂತರ ಪರಮಕೃಷ್ಣೇಗೌಡರು ಅಧ್ಯಕ್ಷರಾಗಿದ್ದಾರೆ, ಪುಟ್ಟಸ್ವಾಮಿಗೌಡರು ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ, ನಂಜೇಗೌಡರು ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ, ನೀವು ಚಂದ್ರಕಲಾ ಮಂಜುನಾಥ್ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ. ಇವತ್ತು ಅನಿಲ್ ಅವರು ಕೂಡ ಇದ್ದಾರೆ. ಇವತ್ತು ಸ್ವಂತ ಬಂಡವಾಳ 1.5 ಕೋಟಿ ಇದೆ. ಅಸೆಟ್ ಕ್ರಿಯೇಟ್ ಸುಮಾರು 2 ಕೋಟಿ ಮಾಡಿದ್ವಿ. ಅದರಿಂದ ಸ್ಟೇಟ್ ಮಾರ್ಕೆಟಿಂಗ್ ಫೆಡರೇಷನಿಂದನೂ ಕೂಡ ಇಲ್ಲಿ ಒಂದು 30ರಿಂದ 35 ಲಕ್ಷ ಸಹಾಯಧನ ಕೂಡ ವಿಶೇಷವಾಗಿ ಬಂದಿದೆ. ಇವತ್ತು TAPCMS ಇವತ್ತು ಸದೃಢವಾಗಿ ಬೆಳೀತಕ್ಕಂಥ ದೃಷ್ಟಿನಲ್ಲಿ ಆ ಕ್ಷೇತ್ರದ ಒಂದು ಶಾಸಕನಾಗಿ ಈ ಒಂದು ಆಡಳಿತ ಮಂಡಳಿಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡ್ಕೊಂಡು ಬಂದಿದ್ದೇವೆ. ಒಟ್ಟಾರೆ ಸಹಕಾರಿ ವ್ಯವಸ್ಥೆಗಳು ಉಳಿದು ಬೆಳೆದ್ರೆ ಇದರಿಂದ ಹೆಚ್ಚಿನ ಅನುಕೂಲ ರೈತರಿಗೆ ಅನುಕೂಲ ಆಗುತ್ತೆ. ಇವತ್ತು ಗೊಬ್ಬರದ ಒಂದು ವಹಿವಾಟು TAPCMS ಮೂಲಕ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ CN ಪುಟ್ಟಸ್ವಾಮಿಗೌಡರವರು, TAPCMSನ ಅಧ್ಯಕ್ಷರಾದ MR Anil Kumar, ನಿರ್ದೇಶಕರುಗಳಾದ VN Rajanna, BH Shivanna, KM Nanjappa, Parama N Krishnegowda, Ramesh Kumbarahalli, CG Jagadish, BK Manu, BV Muniswamy, ಪಕ್ಷದ ಮುಖಂಡರುಗಳು ಹಾಗೂ ಡಿಎಸ್ಎಸ್ನ ಮುಖಂಡರು ಸೇರಿದಂತೆ TAPCMSನ ಕಾರ್ಯದರ್ಶಿ ಸಂಧ್ಯಾ ಕೆಎಂ, ಸಿಬ್ಬಂದಿಗಳಾದ BP Satish, SN Harish, Jaipal, Jayasurya, Triveni ಸೇರಿ ಇತರರು ಉಪಾಧ್ಯಕ್ಷರನ್ನ ಅಭಿನಂದಿಸಿದರು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಭವಿಷ್ಯದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಂಸ್ಕಾರವನ್ನ ಕಲಿಸಿದರೆ ಮಾತ್ರ ಅವರಲ್ಲಿ ಬದಲಾವಣೆ ತರಲು ಸಾಧ್ಯವಾಗುತ್ತದೆ ಎಂದು ಆದಿಚುಂಚನಗಿರಿ ಮಹಾಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಅಭಿಪ್ರಾಯಪಟ್ಟರು. ತಾಲೂಕಿನ ಬಾಗೂರು ಹೋಬಳಿಯ ಅಣತಿ ಗ್ರಾಮದಲ್ಲಿ ಶ್ರೀ ರುದ್ರೇಶ್ವರ ಸ್ವಾಮಿ ನೂತನ ದೇಗುಲ ಉದ್ಘಾಟನೆ, ಶ್ರೀ ಭದ್ರಕಾಳಿ ದೇವಿ, ವಿಘ್ನೇಶ್ವರ, ಶ್ರೀ ಬಸವೇಶ್ವರ ಸ್ವಾಮಿಯವರ ನೂತನ ವಿಗ್ರಹ ಪ್ರತಿಷ್ಠಾಪನೆ ಗೋಪುರಕ್ಕೆ ಕಳಸಾರೋಹಣ, ಕುಂಭಾಭಿಷೇಕ, ಶಿವದೀಕ್ಷೆ ಹಾಗೂ ಧರ್ಮಜಾಗೃತಿ ಧರ್ಮ ಸಮ್ಮೇಳನ ಅಂಗವಾಗಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಅಣತಿ ಗ್ರಾಮಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಗ್ರಾಮದಲ್ಲಿರುವ ಶ್ರೀ ದಿಗಂಬರೇಶ್ವರ ದೇವಾಲಯ ಕೇವಲ ಕರ್ನಾಟಕ ರಾಜ್ಯವಲ್ಲದೆ ಇಡೀ ದೇಶದಲ್ಲಿ ತನ್ನದೇ ಆದ ಹೆಸರು ಮಾಡಿದೆ. ಗ್ರಾಮದಲ್ಲಿ ಸರಿಸುಮಾರು 30ಕ್ಕೂ ಹೆಚ್ಚು ದೇವಾಲಯಗಳಿರುವ ಬಗ್ಗೆ ಮಾಹಿತಿ ಪಡೆದಿದ್ದು, ಎಲ್ಲ ದೇವಾಲಯಗಳಲ್ಲೂ ಸಮರ್ಪಕವಾಗಿ ಪ್ರತಿನಿತ್ಯ ಪೂಜೆ ನಡೆಯುವಂತಾಗಲಿ. ಗ್ರಾಮದಲ್ಲಿ ಆದಿಚುಂಚನಗಿರಿ ಮಠದ ವತಿಯಿಂದ ಶಾಲೆಯನ್ನು ಕೂಡ ತೆರೆಯಲಾಗಿದ್ದು, ಈ ಭಾಗದ ರೈತರ ಮಕ್ಕಳಿಗೆ ಕಡಿಮೆ ಹಣದಲ್ಲಿ ಉತ್ತಮ ಶಿಕ್ಷಣ ಕೊಡುವ ಕೆಲಸವನ್ನ ಮಾಡಲಾಗುತ್ತಿದೆ. ಕ್ಷೇತ್ರದ ಶಾಸಕರಾದ CN ಬಾಲಕೃಷ್ಣರವರು ತಾಲೂಕಿನ ನೀರಾವರಿ ಯೋಜನೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಕಳೆದ ಅವರ 3 ಅವಧಿಗಳಲ್ಲಿ ಹೆಚ್ಚಿನ ಶ್ರಮಪಟ್ಟು ಕೆಲಸವನ್ನ ನಿರ್ವಹಿಸಿದ್ದಾರೆ. ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿಯೂ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಸಂಘದಲ್ಲಿ ಸುಮಾರು 600 ಕೋಟಿಯಷ್ಟು ಹಣವನ್ನು ಉಳಿಸುವ ಮೂಲಕ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಶ್ರಮ ಪಟ್ಟಿದ್ದಾರೆ. ಗ್ರಾಮದ ಎಲ್ಲರ ಒಗ್ಗಟ್ಟಿನಿಂದ ಪ್ರತಿಫಲವಾಗಿ ಶ್ರೀ ರುದ್ರೇಶ್ವರ ಸ್ವಾಮಿಯವರ ದೇವಾಲಯ ಸುಂದರವಾಗಿ ನಿರ್ಮಾಣಗೊಂಡಿದೆ. ಗ್ರಾಮದಲ್ಲಿ ಇದೇ ಒಗ್ಗಟ್ಟು ಮುಂದುವರಿಯಲಿ ಎಂದು ಆಶಿಸಿದರು.
ಬಸವಣ್ಣನವರು ಹುಟ್ಟಿ ಬಂದಾಗಲಾದ್ರೆ ಚನ್ನಬಸವಣ್ಣನವರು ಜ್ಞಾನ.
ನಿಜವಾದ ಜ್ಞಾನಿಗಳು ಚನ್ನಬಸವಣ್ಣವರು. ಅವರು ಮಾತನ್ನ ಹೇಳ್ತಾರೆ, ಪಾತಾಳದ ಹಗ್ಗವಣಿಯ ನೇಣಿಲ್ಲದೆ ಸೋಪಾನದ ಬಲಬದಿಗಂದನೆ ಕೆನೆಯ ಒಂದೇ. ಏನ್ ಹೇಳಿದ್ರು? ಪಾತಾಳ ಅಂತಂದ್ರೆ ಬಾವಿ ಅಂತ, ಹಗ್ಗವಣಿ ಅಂದ್ರೆ ನೀರು ಅಂತ, ನೇಣು ಅಂತಂದ್ರೆ ಹಗ್ಗ, ನೇಣು ಅಂದ್ರೆ ಹಗ್ಗ, ನೇಣು ಹಾಕೋದು ಅಂತಾರಲ್ಲ, ಅರ್ಥ ಏನು? ಹಗ್ಗನು ನೇತಾಕೋದು ಅಂತ. ಸೋಪಾನ ಅಂತಂದ್ರೆ ಬಾವಿಗೆ ಹೋಗಿ ಇಳಿದು ಹೋಗ್ಲಿಕ್ಕೆ ಮಾಡಿರ್ತಕ್ಕಂಥ ಸೋಪಾನ ಸ್ಟೆಪ್ಸ್. ಪಾತಾಳದಲ್ಲಿ ನೀರಿದೆ, ಬಾವಿಯಲ್ಲಿ ನೀರಿದೆ. ಅದು ದಾಹ ಆಗಿರ್ತಕ್ಕಂಥ ವ್ಯಕ್ತಿಗೆ ನೀರು ಕುಡಿಬೇಕು. ಏನ್ ಮಾಡ್ಬೇಕೀಗ ಅವನು? ಹಗ್ಗ ಇದ್ರೆ ಸೇರ್ಕೊಂಡು ಕುಡಿಬೋದು, ಮೆಟ್ಲುಗಳಿದ್ರೆ ಹೋಗಿ ಇಳಿದು ಕುಡಿಬೋದು. ಹಗ್ಗನೂ ಇಲ್ಲ, ಮೆಟ್ಲು ಇಲ್ಲ, ನೀರು ಮಾತ್ರ ಇದೆ. ಇವನಿಗೆ ದಾಹ ಆಗಿದೆ, ಅಲ್ಲಿ ನೀರಿದೆ. ಈಗ ಏನ್ ಮಾಡ್ಬೇಕು ಅವನು? ಹಗ್ಗ ಇಲ್ಲದೆ ಇದ್ದಾಗ, ಮೆಟ್ಲಿಲ್ಲದೆ ಇದ್ದಾಗ ದಾಹದಿಂದ ನೀರು ಕೂಡ ಸಾಯ್ಬೇಕಾಗುತ್ತೆ. ಅದೇ ರೀತಿ ಇವತ್ತು ನಮ್ಮ ಸ್ಥಿತಿ ಏನಾಗಿದೆ? ನಮ್ಮ ಒಳಗಡೆ ಜ್ಞಾನ ಇದೆ, ಎಲ್ಲಿದೆ?
ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಆದಿಚುಂಚನಗಿರಿ ಮಠದ ವತಿಯಿಂದ ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ಊಟ ಹಾಗೂ ವಸತಿಯನ್ನು ಕೂಡ ಕಲ್ಪಿಸಲಾಗಿದೆ. ಇದರಿಂದ ಗ್ರಾಮೀಣ ಪ್ರದೇಶದ ರೈತರ ಮಕ್ಕಳಿಗೆ ಶ್ರೀಮಠದಿಂದ ಶಿಕ್ಷಣ ಸಿಗುತ್ತಿದೆ. ಕೇವಲ ರಾಜ್ಯ, ದೇಶವಲ್ಲದೆ ಹೊರದೇಶದಲ್ಲೂ ಕೂಡ ಶ್ರೀಮಠದ ಶಾಖಾ ಮಠಗಳಿದ್ದು, ಅಲ್ಲಿಯೂ ಕೂಡ ಮಠದ ವತಿಯಿಂದ ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ದಿಗಂಬರ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಶ್ರೀ ಆದಿಚುಂಚನಗಿರಿ ಮಠವನ್ನು ಚಿನ್ನದ ಮಠವನ್ನಾಗಿ ಮಾಡಿದರು. ಅವರ ಮಾರ್ಗದರ್ಶನದಲ್ಲಿ ಶ್ರೀ ನಿರ್ಮಲಾನಂದ ಶ್ರೀಗಳು ನಡೆಯುತ್ತಿದ್ದಾರೆ. ಶ್ರೀಗಳು ಪೀಠಾಧಿಪತಿಗಳಾದ ನಂತರ ಅನೇಕ ಕಡೆಗಳಲ್ಲಿ ಹೊಸ ಶಾಲೆಗಳ ಪ್ರಾರಂಭ ಸೇರಿದಂತೆ ದೇಗುಲಗಳ ಜೀರ್ಣೋದ್ಧಾರಕ್ಕೆ ಕಾಯಕಲ್ಪ ನೀಡಿದ್ದಾರೆ ಎಂದರು.
ಸಹಸ್ರಾರು ಜನರಿಗೆ ಇವತ್ತು ಕಡಿಮೆ ವೆಚ್ಚದಲ್ಲಿ ಆದಿಚುಂಚನಗಿರಿ ಅದು ಏನು ಹಾಸ್ಪಿಟಲ್ ಮೂಲಕ, ಆ ಯೂನಿವರ್ಸಿಟಿ ಮೂಲಕ ಜನರ ಒಂದು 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 ಉತ್ತಮವಾದಂಥ ಬದಲಾವಣೆಗೆ ಶಕ್ತಿಯನ್ನು ನೀಡಿದ್ದಾರೆ ಬಂಧುಗಳೇ. ಇವತ್ತು Adichunchanagiri Institute of Medical Science ಪೂಜ್ಯ ಭೈರವೇಶ ಶ್ರೀಗಳು ಇವತ್ತು ನಮ್ಮೊಂದಿಗೆ ದೈಹಿಕವಾಗಿಲ್ಲ. ಅವ್ರು ದೊಡ್ಡ ಅಡಿಪಾಯವನ್ನು ಹಾಕಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಸೂಪರ್ ಸ್ಪೆಷಾಲಿಟಿ ಆಗಬೇಕು ಅಂತ ಒಂದು ಭಾವನೆಯನ್ನು ಇಟ್ಕೊಂಡು ಇವತ್ತು ಆದಿಚುಂಚನಗಿರಿಯನ್ನ ಚಿನ್ನದ ಗಿರಿಯನ್ನಾಗಿ ಮಾಡಿದಂಥವ್ರು ಭೈರವೇಶ್ವರ ಶ್ರೀಗಳು. ಇವತ್ತು ಆದಿಚುಂಚನಗಿರಿಯನ್ನ ವಜ್ರದ ಒಂದು ಕಿರೀಟಕ್ಕೆ ಹತ್ತಿರವಾಗಿ ಇವತ್ತು ಕೊಂಡೊಯ್ತಾ ಇರ್ತಕ್ಕಂಥವ್ರು ನಮ್ಮ ಪೂಜ್ಯ ನಿರ್ಮಲಾನಂದನಾಥ ಶ್ರೀಗಳು ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಳ್ಳಿಗಾಡಿನಲ್ಲಿ ಇವತ್ತು ಒಂದು ಮೆಡಿಕಲ್ ಇನ್ಸ್ಟಿಟ್ಯೂಟ್ ಅನ್ನ ಕಟ್ಟೋದ್ರ ಮೂಲಕ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ನಿರ್ಮಾಣ ಮಾಡೋದ್ರ ಮೂಲಕ ಇವತ್ತು ಬೆಂಗಳೂರು, ಮಂಗಳೂರು ಹೋಗ್ತಕ್ಕಂಥ ರೋಗಿಗಳಿಗೆ
ಇವತ್ತು ಹತ್ತಿರದಲ್ಲೇ ಉತ್ತಮವಾದಂತಹ ಚಿಕಿತ್ಸೆಯನ್ನು ಕೊಡಿಸುವಂತ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ.
ನೂತನ ದೇವಾಲಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಗ್ರಾಮಕ್ಕೆ ಮೊದಲ ಬಾರಿಗೆ ಆಗಮಿಸಿದ ನಿರ್ಮಲಾನಂದನಾಥ ಶ್ರೀಗಳನ್ನ ಹಾಗೂ ಹಾಸನ ಕೊಡಗು ಶಾಖಾ ಮಠದ ಶಂಭುನಾಥ ಸ್ವಾಮೀಜಿಯವರನ್ನ ಬೆಳ್ಳಿ ರಥದಲ್ಲಿ ಮಹಿಳೆಯರ ಪೂರ್ಣ ಕುಂಭ ಸ್ವಾಗತದೊಂದಿಗೆ ವೀರಗಾಸೆ ಹಾಗೂ ಡೊಳ್ಳು ಕುಣಿತದೊಂದಿಗೆ ಗ್ರಾಮದ ರಾಜಬೀದಿಗಳಲ್ಲಿ ಉತ್ಸವದೊಂದಿಗೆ ನೂತನ ದೇವಾಲಯದ ಹೊರಗೆ ಕರೆತರಲಾಯಿತು. ಪುರಾಣ ಪ್ರಸಿದ್ಧ ಶ್ರೀ ದಿಗಂಬರೇಶ್ವರ ಸ್ವಾಮಿ ದೇವಾಲಯಕ್ಕೆ ನಿರ್ಮಲಾನಂದನಾಥ ಶ್ರೀಗಳು ಹಾಗೂ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸಿ ನಾಗೇಶ್ ದಂಪತಿಗಳಿಂದ ನಿರ್ಮಲಾನಂದನಾಥ ಶ್ರೀಗಳ ಪಾದಪೂಜೆ ನಡೆಯಿತು. ಮೇ 14 ಬುಧವಾರದಿಂದ ಮೇ 16ರವರೆಗೆ ನಡೆಯುವ ನೂತನ ದೇವಾಲಯದ ಪ್ರತಿಷ್ಠಾಪನೆಯ ಪೂಜೆಯು ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರುತ್ತಿದೆ. ದೇವಾಲಯ ಲೋಕಾರ್ಪಣೆ ಅಂಗವಾಗಿ ಭಾರೀ ಮದ್ದುಗುಂಡಿನ ಪ್ರದರ್ಶನ ಮತ್ತು ಭಕ್ತರಿಗೆ ಅನ್ನಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಕಬ್ಬಳ್ಳಿ ಶಾಖಾ ಮಠದ ಶ್ರೀ ಶಿವಪುತ್ರನಾಥ ಸ್ವಾಮೀಜಿ, ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷ ಶ್ರೀಧರ್ ಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ ಎಎ ಚಂದ್ರಶೇಖರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ Anathi Anand, BT Dharma, AP Shivegowda, AC Nagesh, Gudigoudru Shivaswamy, ಮುಖಂಡರಾದ ಬೀಜಗೂಡನಹಳ್ಳಿ ಜಯರಾಮ್, ಯುವ ಮುಖಂಡ ಭುವನಹಳ್ಳಿ ಯೋಗೇಶ್, ಎಎಂ ಕಾಂತರಾಜ್, ಲೋಕೇಶ್, ಅಣತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ನವಳಗಿ, ಪಿಎಸ್ಐ ಭರತ್ ರೆಡ್ಡಿ ಸೇರಿದಂತೆ ಅಣತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ನೂತನ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಸದಸ್ಯರುಗಳು ಹಾಜರಿದ್ದರು.
ಇದು ಬಹಳ ದಿವಸದ ಆಸೆ ದೇವಸ್ಥಾನ. ನಾವು 3ರಲ್ಲಿ 10 ದೇವಸ್ಥಾನಗಳನ್ನು ಉದ್ಘಾಟನೆ ಮಾಡಿಸಿದ್ವಿ. ಪ್ರಥಮವಾಗಿ ನಮ್ಮ ಶ್ರೀ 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 ಬಾಲನಾಥ ಸ್ವಾಮೀಜಿಯವರ ಉದ್ಘಾಟನೆ, ಲಕ್ಷ್ಮೀ ದೇವಿ ದೇವಸ್ಥಾನದ ಉದ್ಘಾಟನೆ ಆಯಿತು. ಅದಾದ ನಂತರ 10ರಿಂದ 12 ದೇವಸ್ಥಾನಗಳನ್ನು ಎಲ್ಲ ನಮ್ಮ ಯುವ ಇರ್ಬೋದು, ನಮ್ಮ ಹಿರಿಯರು ಇರ್ಬೋದು, ತಾಯಿಯಂದಿರು, ಪುಟ್ಟ ಸೇರಿ ಒಂದು ಒಳ್ಳೆಯ ದೇವಸ್ಥಾನವನ್ನು ಕಟ್ಟಿ ಅವೆಲ್ಲ ಪೂಜೆ ಪುನಸ್ಕಾರಗಳು ಸಹ ಅಲ್ಲೇ ಚೆನ್ನಾಗಿ ನಡೀತಾ ಇದ್ದಾವೆ.
ಕಾಣೆಯಾಗಿದ್ದಾರೆ ನಾರಾಯಣಸ್ವಾಮಿ ಸನ್ ಆಫ್ ಚಲುವಮರ ರಾಮಣ್ಣ, ನಾಗಯ್ಯನಕೊಪ್ಪಲು, ಶ್ರವಣಬೆಳಗೊಳ ಅಂಚೆ. ದಿನಾಂಕ 14/5/2024ರ ಬುಧವಾರ ಮನೆಯಿಂದ ತೆರಳಿದ್ದು ಇಲ್ಲಿಯ ತನಕ ಮನೆಗೆ ಬಾರದೇ ಇದ್ದುದರಿಂದ ನಿಮ್ಮ ಚಿಂತೆಯಲ್ಲಿಯೇ ಕುಟುಂಬಸ್ಥರು ಗಾಬರಿಗೊಂಡಿದ್ದಾರೆ. ಮನ್ವಿತ್ ಕೇಳುತ್ತಾ ಇದ್ದಾನೆ. ಬರುವಿಕೆಗೆ ಎಲ್ಲ ಸಂಬಂಧಿಕರು ಕಾಯುತ್ತಿದ್ದಾರೆ. ಮಾಹಿತಿಗಾಗಿ ಸಂಪರ್ಕಿಸಿ 6363742808, 9036289058 ಮತ್ತು 9844933720 ಮತ್ತು 9731936660. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಗುರಿಗಾರನಹಳ್ಳಿ ಯೋಗೇಶ್ ಅವಿರೋಧ ಆಯ್ಕೆ. ಖಾಲಿ ಇದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ. ಆಯ್ಕೆಯಾದ ನೂತನ ಉಪಾಧ್ಯಕ್ಷರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು, ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಸೇರಿ ನಿರ್ದೇಶಕರು, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರಿಂದ ಅಭಿನಂದನೆ. ಮಕ್ಕಳಿಗೆ ವಿದ್ಯೆಯೊಂದಿಗೆ ಸಂಸ್ಕಾರ ಕಲಿಸುವಂತೆ ಪೋಷಕರಿಗೆ ಸೂಚಿಸಿದ ಆದಿಚುಂಚನಗಿರಿ ಮಠದ ಪೀಠಾಧಿಪತಿ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ. ತಾಲೂಕಿನ ಅಣತಿ ಗ್ರಾಮದಲ್ಲಿ ನೂತನವಾಗಿ ಉದ್ಘಾಟನೆಗೊಂಡ ಶ್ರೀ ರುದ್ರೇಶ್ವರ ಸ್ವಾಮಿ ದೇವಾಲಯ ಮತ್ತು ಶ್ರೀ ಭದ್ರಕಾಳಿ ಶ್ರೀ ಬಸವೇಶ್ವರ ಸ್ವಾಮಿಯವರ ನೂತನ ವಿಗ್ರಹ ಪ್ರತಿಷ್ಠಾಪನೆ, ಕಲಶಾರೋಹಣೆ ನೆರವೇರಿಸಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.